You are so sweet. ಅದಕ್ಕೆ ಅದರಲ್ಲೂ
ಏ ಮುಂದ್ಗಡೆ ಯಾರ? ಏ ಗುರು.
ಲಕ್ಷ್ಮಿ ಮೇಡಮ್ಗೊಂದು ಸ್ಪೆಷಲ್ ಧನ್ಯವಾದಗಳು. ಯಾಕಂದ್ರೆ ಆಗಿಂದ ನೋಡ್ತಾ ಇದ್ದೀನಿ ನಮ್ಮ ನಿರ್ಮಾಪಕರ ಜೊತೆ ಹೆಂಗೆ ನಿಂತ್ಕೊಂಡಿದ್ದಾರೆ ಅಂದ್ರೆ. ಏನ್ ಬೇಕು ಮೇಡಮ್? ಕತ್ರಿ ಬೇಕಾ? ಓಪನ್ ಆಗ್ತಾ ಇಲ್ವಾ? ಏನೋ ಬೇರೆ ಲೈಟ್ ಬೇಕಂತೆ ಕತ್ರಿ. ಬ್ಯಾಕ್ ಗ್ರೌಂಡಾ? ಓಕೆ ಓಕೆ, ಹೌದು ಹೌದು ಹೌದು, ಒಳ್ಳೆ ಫಂಕ್ಷನ್ ಅಲ್ಲ ಇದು. ಒಂದ್ ನಿಮಿಷ ಒಂದ್ ನಿಮಿಷ ಮಾಡಿ ಅಲ್ಲ. ಓಕೆ. ಹಾಡು ಹೇಳ್ಬೇಕಂತೆ. ಹಾ.
ಶ್ರೀನಿ ಸರ್, ನಿಮ್ ಪಕ್ಕ ಯಾರ? ನಿಮ್ ಪಕ್ಕ ಲೆಫ್ಟ್ ಅಲ್ಲಿ ಇರೋದು.
ಹಾ, ಕರೆಕ್ಟ್.
ವಾಸಣ ನೋಡು, ವಾಸಣ ಅಲ್ಲಿ ಫುಲ್ಲ.
ಒಂಚೂರು ಕೂದಲಾಟಲ್ಲ. ಇಷ್ಟು ಕ್ಯೂಟ್ ಆಗಿ ಇದನ್ನ ಏನ್ ಅನ್ಬೋದು, ಕಂಪ್ಲೀಟ್ ಸೀಮಂತ ಕಾರ್ಯಕ್ರಮ ಅಲ್ಲದೆ ಇದ್ರು ಇಷ್ಟು ಕ್ಯೂಟ್ ಆಗಿ ಹಗ್ಗ ಸಿನಿಮಾ ತಂಡದವರು, ನಿರ್ಮಾಪಕರು, ಅವ್ರ ಕುಟುಂಬ ಸೇರ್ಕೊಂಡು ಅವ್ರ ಬಳೆ ಸೈಜ್ ಕೇಳ್ಕೊಬೇಕಾಗಿತ್ತು ನಾವು.
ಮಂಜಣ್ಣ, ಮೇಲೆ ಹೋಗು ನೀನು. ಮೇಲೆ ಹೋಗು.
ಏನ್ ಮುದ್ದಾಗಿ ಕಾಣ್ತಿದ್ದೀರಾ ಗೊತ್ತಾ? ದಿನ ಕಾಣ್ತೀರಾ, ಇವತ್ತು ಎಕ್ಸ್ಟ್ರಾ ಎಕ್ಸ್ಟ್ರಾರ್ಡಿನರಿ ಕಾಣ್ತಾ ಇದೆ.
ಬಿಡುವಲ್ಲಿ ಸೃಷ್ಟಿ ಮಾಡ್ತಾನಂತೆ. ಆ ಸಾಲಿಗೆ ಸೇರಿದ ಮಕ್ಕಳು. ನಮ್ಗೆಲ್ಲ ಭೂಲೋಕದಲ್ಲಿ ಜನ ಎಲ್ಲ ಕಳಿಸಿ ಅಂದ್ಬಿಟ್ಟು ಟಸ ಕಳಿಸ್ಬಿಟ್ಟಿರ್ತಾರಲ್ಲ, ಆ ಥರ ಇವೆಲ್ಲ ಸ್ಪೆಷಲ್ಗಳು. ಮೂರು ಒಟ್ಟಿಗೆ ನಿಂತಿದ್ದಾವೆ ನೋಡಿ ಅಲ್ವಾ? We should thank Brahma.
ಆದ್ರೆ ಅದನ್ನ ನಾನು ಒಪ್ಕೋತೀನಿ, ಬಟ್ ನಿಮ್ ವಿಷಯ ಹೇಳಿದ್ರಲ್ಲ, ಅದನ್ನ ಒಪ್ಕೊಳ್ಳಲ್ಲ.
ಹೆಣ್ಮಕ್ಳು ಗಂಡ್ ಮಕ್ಳೆಲ್ಲ ಚಪ್ಪಾಳೆ ಹೊಡಿಬೇಕೀಗ. ಹಾ, ನಾನು ಸರ್, ಅಯ್ಯೋ.
ನನ್ನ ಮಗಳು ಆಲ್ರೆಡಿ ಅವತ್ತು ವಿಡಿಯೋ ಕಾಲಲ್ಲಿ ಹರ್ಷಿ ನೋಡಿ, "There is girl baby in Harshi's stomach" ಅಂದ್ಬಿಟ್ಟು. ನನ್ನ ಮಗಳು ಹೇಳ್ತಿದ್ದಾಳೆ, "Harshi has a girl baby in her stomach" ಅಂತ.
ಒಂದ್ ನಿಮಿಷ, ಒಂದು ಗ್ರೂಪ್ ಫೋಟೋ ಸಿಕ್ತಾ ಮನೋಜ್ ಸರ್? ಹಾ, ನಿರ್ದೇಶಕರು, ನಿರ್ಮಾಪಕರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಹಾ, ಸ್ವೀಟ್ ತಿನ್ಸ್ಲಿಲ್ಲ ನೋಡಿ, ಸ್ವೀಟ್ ತಿನ್ಸಿಲ್ಲ, ಸ್ವೀಟು ಹನುಮಾನ್ ಸ್ವೀಟ್ ತಿನ್ಸಿಲ್ಲ, ಕೇಕ್ ತಿನ್ನ, ಅದಕ್ಕೆ ಅವರೆಲ್ರಿಗೂ ಫೇವ್ರೇಟ್.
ಬಸ್ ಕೇಬಲ್.
ಹ್ಮ್.